ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅನು ಮಗ ಅನು ಬೇಗನು <laughs> ಅಂದ್ರು. ಓಂ ಶ್ರೀ ಗುರು ಅನು ಮಗ ಬಸವಲಿಂಗಾಯ ನಮಃ.
ಸಂಗ ಜಂಗ ಜನ್ಮ.
ಜಗಜ್ಯೋತಿ ಅನು ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನ ಅನು ಮಗ ಅನು. ಹಾಂ ಅಂಬಲ್ಲ ನೀನು. ಈಗ ಒಂದು ವಚನ ಹೇಳೋಣ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನ ವಿಶ್ವ ಇಲ್ಲ ಕೊಡು ಮಗ. ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನ ಹಾಂ ಹಿಂಗೆ ಕೊಡು. ಸಕಲ ಶಿವ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಇಲ್ಲಿ ಕೇಳು, ಇರಲಿ. ಭಾರತೀಯರೆಲ್ಲರಿಗೂ ಬಸವ ಕಲ್ಯಾಣದ ಭೂಮಿಲಿಂದ
ಭೂಮಿಮ.
ಶರಣು ಶರಣಾರ್ಥಿ.
ಸನ್ನತಿ ಸನ್ನತಿ.
ಒಂದು ಮಹಾತ್ಮ ಬಸವಣ್ಣನವರ ವಚನ. ಹ್ಞೂ ಹಾಂ ಹೇಳ್ತಿ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ ಅನು, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಮಹಾತ್ಮ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಒಂದು ಸತ್ಯದ ಕಾರ್ಯ ಜಗತ್ತಿನ ಕಲ್ಯಾಣಕ್ಕಾಗಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಕೆಟ್ಟ ವಿಚಾರವಂತರು, ಸ್ವಾರ್ಥಿಗಳು, ಮನುಕುಲದ ಕಂಟಕರು ಅವರೆಲ್ಲರೂ ಶರಣರನ್ನು ಕಾಡಿಸುತ್ತಾ ಇದ್ದಾಗ
ತಿನ್ನಬೇಕು. ಅಂದಿಬೇಕು.
ಬರೆದಿರ್ತಕ್ಕಂಥ ಈ ವಚನವನ್ನು ಇದ್ದಿರಬಹುದು ಅಂತೇಳಿ ಕಂಡು ಬರ್ತಾ ಇದೆ. ಆದರೂ ಕೂಡ ಇವತ್ತಿನ ದೇಶದಲ್ಲಿ, ಇವತ್ತಿನ ಜಗತ್ತದಲ್ಲಿ ಪ್ರತಿಯೊಬ್ಬ ಮಾನವ ಅಂತರಂಗದ ಆತ್ಮಸಾಕ್ಷಿಲಿಂದ ನನ್ನಂತೆ ಪರರರು, ಪರರರಂತೆ ನಾನು ಎಂದು ದಯಾ, ಧರ್ಮ, ನೀತಿ, ರೀತಿ, ಒಳ್ಳೆಯ ವಿಚಾರ ಆಚರಣೆಯಿಂದ ಬದುಕ್ತಕ್ಕಂಥ ಜನರ ಸಂಖ್ಯೆ ಬಹಳ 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 ಕಡಿಮೆ ಆಗುತ್ತಾ ಹೋಗುತ್ತಿದೆ.
ಅಂತಂಕ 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 ಅಂತಂಕ
ಇದರಿಂದ ಈ ಜೀವನದಲ್ಲಿ ಹುಟ್ಟಿ ಬಂದಿದ್ದಕ್ಕೆ ಯಾರಿಗೂ ಸಂತೋಷ ಸಿಗಲು ಸಾಧ್ಯವಿಲ್ಲ.
ಅಂತಕ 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 ಅಂತಕ
ಸಂತೋಷ ಸಿಗಲೇಬೇಕಾಗಿದ್ದೆ ಆದರೆ ಮತ್ತೆ ಮತ್ತೆ ನಮ್ಮ ಬಸವ ಕಲ್ಯಾಣದ ಶರಣರ ವಚನಗಳನ್ನು ನಾವು ಓದಿ ಅರ್ಥ ಮಾಡಿಕೊಂಡು ಬದುಕಿದ್ದೇ ಆದರೆ, ಆಚರಣೆಯಲ್ಲಿ ತಂದಿದ್ದೇ ಆದರೆ ಎಲ್ಲರ ಕಲ್ಯಾಣ ಆಗುವುದು ಗ್ಯಾರಂಟಿ ಎಂದು ಹೇಳುತ್ತಾ, ಕೊನೆಯದಾಗಿ ಸರ್ವರಿಗೂ ಇಡೀ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನ ಮತ್ತು ಮನೆಗಳಿಗೆ ಇಂತಹ ಅಣ್ಣ ಬಸವಣ್ಣನವರ ವಚನ ತಲುಪಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ ಸರ್ವರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.
ಕಬ ಕತ್ತು ಬಂತು, ಕತ್ತು ಬಂತು, ಕತ್ತು ಬಂತು, ಕತ್ತು ಬಂತು.